ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಒತ್ತಾಯ ಇಷ್ಟೇ, ನಾವು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡದೆ 1900ರಿಂದ 3800 ತನಕ ಇವತ್ತು ಮಾರುಕಟ್ಟೆಯಲ್ಲಿ ನಾವು ಬೆಳೆದಂಥ ಬೆಳೆಗೆ ರೇಟ್ ಸಿಗ್ತಾ ಇಲ್ಲ. ನಾವು ಒಂದು ಎಕರೆಗೆ ಕನಿಷ್ಠ 4,000ರಿಂದ 5,000 ರೂಪಾಯಿ ಖರ್ಚಿಟ್ಟಿದ್ವಿ. ಇವ್ರು ಕೊಡ್ತಕ್ಕಂಥ ದುಡ್ಡಿನಾಗ ನಾವು ಮತ್ತೆ ಸಾಲಗಾರರಾಗಿ ಸಾಯ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲ ದಿನನಿತ್ಯ ವಸ್ತುಗಳು ಯಾವ ರೀತಿ ಬೆಂಬಲ ಬೆಲೆಯನ್ನು ಫಿಕ್ಸ್ ಮಾಡ್ತಾರೋ ಅದೇ ರೀತಿಯಾಗಿ ನಾವು ಬೆಳೆದಂಥ ಬೆಲೆಗೆ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಕೊಡದೆ ಹೋದರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನು ನಿಂತುಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಕರ್ನಾಟಕ ರಾಜ್ಯ ರೈತ ಸಂಘ, ಹುಚ್ಚನಹಳ್ಳಿ ಮಂಜುನಾಥ್ ಬಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಿರಂಜೀವಿ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು.
ಸರ್ಕಾರಕ್ಕೆ, ಹಸಿರು ಸೇನೆಗೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಬೆಲ್ಟ ಬರಲಿ, ಊಟ ಬರಲಿ, ಜೈಲ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರು ಬೆಳೆದ ಬೆಂಬಲ ಬೆಲೆ ಕೊಡದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಎಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಕೊಡದ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ರೈತ ವಿರೋಧಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ರೈತ ಬೆಳೆಗೆ ಮಾತ್ರ ಯಾವುದೇ ರೀತಿ ನಿಗದಿತ ಬೆಂಬಲವನ್ನು ಕೊಡಲ್ಲ. ಯಾಕಪ್ಪ ಅಂತಂದ್ರೆ ಅವರು ಕಾರ್ಪೊರೇಟ್ ಕಂಪನಿಯ ಮಾಲೀಕರ ಪರವಾಗಿ ಈ ದೇಶವನ್ನು ಆಳಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ರೈತರ ಬೆನ್ನೆಲುಬು ಮುರಿಯಕ್ಕೆ ಹೊರಟಿದ್ದಾರೆ. ರೈತ ಬಂಧುಗಳೇ, ನಾವು ರೈತರ ಬೆಳೆದ ಬೆಂಬಲ ಬೆಲೆ ಕೊಡದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಕೊಡದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಖರೀದಿ ಕೇಂದ್ರಕ್ಕೆ ಒತ್ತಾಯಿಸಿ ಮನವಿ.
ಯಾವ ಯಾವ ಆಫೀಸ್ ಹೇಳ್ರಿ?
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ವರ್ಷಗಳಿಂದ ಬಿತ್ತನೆ ಬೀಜದ ಬೆಲೆ, ಗೊಬ್ಬರಗಳ ಬೆಲೆ, ಡೀಸೆಲ್ ಬೆಲೆ ಹಾಗೂ ಇತರೆ ದಿನನಿತ್ಯ ಉಪಯೋಗಿಸುವ ವಸ್ತುಗಳ ಬೆಲೆ ಹೆಚ್ಚಾಗುತ್ತಿದ್ದು, ಇವುಗಳ ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ 10,000 ಹೆಕ್ಟೇರ್ ಪ್ರದೇಶದಲ್ಲಿ ಶೇಂಗಾವನ್ನು ಬೆಳೆಯುತ್ತಾರೆ.
ಯಾವ ಆಫೀಸ್ ಹೇಳ್ರಿ? ಸರ್, ಒಂದು 5 ನಿಮಿಷ ನಾನು ಫೋನ್ ಮಾಡ್ತೀನಿ.
10,000 ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಅತಿವೃಷ್ಟಿ ಪಟ್ಟಿಯಲ್ಲಿ NAMMA JAGALURU ಪ್ರದೇಶವು ಸೇರಿದ್ದು, ಬೆಳೆದ ಬೆಳೆಯಲ್ಲಿ ಅಲ್ಪ ಇಳುವರಿ ಕಡಿಮೆ ಇತ್ತು. ಇವತ್ತಿನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ 4,000 ಹಣ ವೆಚ್ಚ ತಗುಲುತ್ತದೆ. ಮತ್ತು ಬರುವ ಆದಾಯಕ್ಕೂ ಲೆಕ್ಕ ಹಾಕಿದರೆ 4,000 ರುಗಳನ್ನು ರೈತರು ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಶೇಂಗಕ್ಕೆ 10,000, ಮೆಕ್ಕೆಜೋಳಕ್ಕೆ 2,000 ರುಗಳನ್ನು ಹಾಗೂ ಹತ್ತಿಗೆ 10,000ದ.
ನಮ್ಮ ಮನವಿಯನ್ನ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ತಗೊಂತ ಚರ್ಚೆ ಆಗಿರ್ತದೆ. ಸರ್ಕಾರಕ್ಕೆ ಈ ದಿನವೇ ನಾವು ಮನವಿಯನ್ನು ಕಳಿಸ್ತೀವಿ. ನಮಗೂ ಸಹ ಕಳಿಸಿರುವಂಥದ್ದು ಅಗ್ರಿಕಲ್ಚರ್ AD ಸಹಿತ ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ಮಾಡಿಸಿಲ್ಲ. ನಮ್ಮ ಸಿಬ್ಬಂದಿಯು ಸಹಿತ ಪ್ರತಿ ಹಳ್ಳಿಗೆ ಬಂದು ಮಾಡಿಲ್ಲ. ಈ ಆಳುಗಳಂತೇಳಿ ಸೆಲೆಕ್ಟ್ ಮಾಡಿದ್ದಾರೆ. ಯಾರು ಪ್ರೈವೇಟ್ ಇವರು ಸಹಿತ ಪ್ರತಿ ಹೊಲಕ್ಕೆ ಬಂದು ಮಾಡಿಲ್ಲ. ನಮ್ದು ಸಮೀಕ್ಷೆ 98% ಆಗಿದೆ. ಇನ್ನು 2% ಮಾತ್ರ ಬಾಕಿ. ಅದು ಇವತ್ತು ನಾಳೆ ಮುಗೀತದೆ. ಮುಗಿದ್ರೆ ನಿಮಗೆ ಆ GPS ಫೋಟೋನೇ ಮಾಡಿರೋದು. ಆ ಹೊಲದ ಹತ್ರ ಹೋಗಿ ತೆಗೆದ್ರೆ ಮಾತ್ರ ಫೋಟೋ ತೆಗಿತೀವಿ, ತಗೊಳಲ್ಲ. ಮೊದಲೆಲ್ಲ ದೂರ ಇದ್ದು ತೆಗೆದ್ರು ನಮ್ಗೆ ಗೊತ್ತಾಯ್ತು ಈ ರೋಡು. ಹತ್ರ ಹೋಗಿ ತೆಗೆದ್ರೆ ಫೋಟೋ ಬರುತ್ತೆ. ಅದು ಮಾಡಿ.